ಈ ಒಂದು ಹೋರಾಟದಲ್ಲಿ ನೋಡಿ, ಕುಡಿಯೋದು ತಪ್ಪು, ಇಡೀ ಪ್ರಪಂಚಕ್ಕೆ ಗೊತ್ತು. ಆದರೂ ಸಹ ಕುಡುಕರಿಗೆ ಅಂದರೆ ಮದ್ಯಪಾನ ಪ್ರಿಯರಿಗೆ ಒಳ್ಳೇದಾಗಬೇಕು ಅಂತೇಳಿ ತೋಟೇಶ್ರವರು ಈ ಒಂದು ಹೋರಾಟನ ಇಟ್ಕೊಂಡು ಎಂಟೈರ್ ನಮ್ಮ ತಾಲೂಕು, ನಮ್ಮ ಜಿಲ್ಲೆಯಲ್ಲಿ ಹೋರಾಟ ಮಾಡ್ಕೊಂಡ್ ಬಂದಿದ್ದಾರೆ. ಇಂಥ ಒಂದು ಒಳ್ಳೆ ಮನೋಭಾವನೆ ನಮ್ಮ ತೋಟೇಶ್ ಅವರಿಗೆ ಇದೆ. ಅವರಿಗೆ ದೇವರು ಒಳ್ಳೇದು ಮಾಡಲಿ. ಇನ್ನೂ ಇದ್ರ ಬಗ್ಗೆ ಹೆಚ್ಚಿನ ಒಂದು ಹೋರಾಟನ ಮಾಡಿ ನಾಲ್ಕಾರು ಜನಕ್ಕೆ ನೀವು ಅನುಕೂಲನ ಮಾಡಿಕೊಡಿ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತೀನಿ.
ಸರ್ಕಾರದ ಆಧಾರವೇ ಈ ಪಾನಿಪ್ರಿಯರು. ಈ ಪಾನಿಪ್ರಿಯರು ಇಲ್ಲ ಅಂದ್ರೆ ಸರ್ಕಾರ ಯಾವುದೇ ಪಕ್ಷ ಬರಲಿ, ಯಾರೇ ಬರಲಿ, ಸರ್ಕಾರ ನಡೆಯೋದಿಲ್ಲ. ಸರ್ಕಾರ ಪಾನಿಪ್ರಿಯರನ್ನು ಗುರುತಿಸಿ ಅವರಿಗೆ ದರವನ್ನು ಕಮ್ಮಿ ಮಾಡಿ ಅವರನ್ನ ಕೆಟ್ಟದಾಗಿ ಕಾಣೋಕ್ಕಿಂತ ಹೆಚ್ಚಾಗಿ ಅವ್ರಿಗೆ ಗೌರವಯುತವಾಗಿ ಕಾಣಬೇಕು. ಅದು ಸರ್ಕಾರದ ಒಂದು ಕಾರ್ಯ, ಇದು ಕರ್ತವ್ಯವಾಗಿರುತ್ತದೆ. ಈಗ ದಯವಿಟ್ಟು ಇಷ್ಟೋ ಜನ ನೋಡಿ, ಸರ್ಕಾರ ನಡಿಬೇಕು ಅಂದ್ರೆ ಪ್ರತಿಶತ 80% ಜನ ಮದ್ಯಪಾನ ಕಂಜು
ಮನೆಗೆ ನಡೆ. ಈ ಹೋರಾಟ ಸಂಘಕ್ಕೆ, ಕರ್ನಾಟಕ ಮದ್ಯಪಾನ ಹೋರಾಟ ಸಂಘಕ್ಕೆ ಎಲ್ಲರಿಗೂ ಮದ್ಯಪಾನ ಶುಭವಾಗ.
ಈ ಒಂದು ಹೋರಾಟದಲ್ಲಿ ನೋಡಿ, ಕುಡಿಯೋದು ತಪ್ಪು, ಇಡೀ ಪ್ರಪಂಚಕ್ಕೆ ಗೊತ್ತು. ಆದರೂ ಸಹ ಕುಡುಕರಿಗೆ ಅಂದರೆ ಮದ್ಯಪಾನ ಪ್ರಿಯರಿಗೆ ಒಳ್ಳೇದಾಗಬೇಕು ಅಂತೇಳಿ ತೋಟೇಶ್ರವರು ಈ ಒಂದು ಹೋರಾಟನ ಇಟ್ಕೊಂಡು ಎಂಟೈರ್ ನಮ್ಮ ತಾಲೂಕು, ನಮ್ಮ ಜಿಲ್ಲೆಯಲ್ಲಿ ಹೋರಾಟ ಮಾಡ್ಕೊಂಡ್ ಬಂದಿದ್ದಾರೆ. ಇಂಥ ಒಂದು ಒಳ್ಳೆ ಮನೋಭಾವನೆ ನಮ್ಮ ತೋಟೇಶ್ ಅವರಿಗೆ ಇದೆ. ಅವರಿಗೆ ದೇವರು ಒಳ್ಳೇದು ಮಾಡಲಿ. ಇನ್ನೂ ಇದ್ರ ಬಗ್ಗೆ ಹೆಚ್ಚಿನ ಒಂದು ಹೋರಾಟನ ಮಾಡಿ ನಾಲ್ಕಾರು ಜನಕ್ಕೆ ನೀವು ಅನುಕೂಲನ ಮಾಡಿಕೊಡಿ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತೀನಿ.
ಸರ್ಕಾರದ ಆಧಾರವೇ ಈ ಪಾನಿಪ್ರಿಯರು. ಈ ಪಾನಿಪ್ರಿಯರು ಇಲ್ಲ ಅಂದ್ರೆ ಸರ್ಕಾರ ಯಾವುದೇ ಪಕ್ಷ ಬರಲಿ, ಯಾರೇ ಬರಲಿ, ಸರ್ಕಾರ ನಡೆಯೋದಿಲ್ಲ. ಸರ್ಕಾರ ಪಾನಿಪ್ರಿಯರನ್ನು ಗುರುತಿಸಿ ಅವರಿಗೆ ದರವನ್ನು ಕಮ್ಮಿ ಮಾಡಿ ಅವರನ್ನ ಕೆಟ್ಟದಾಗಿ ಕಾಣೋಕ್ಕಿಂತ ಹೆಚ್ಚಾಗಿ ಅವ್ರಿಗೆ ಗೌರವಯುತವಾಗಿ ಕಾಣಬೇಕು. ಅದು ಸರ್ಕಾರದ ಒಂದು ಕಾರ್ಯ, ಇದು ಕರ್ತವ್ಯವಾಗಿರುತ್ತದೆ. ಈಗ ದಯವಿಟ್ಟು ಇಷ್ಟೋ ಜನ ನೋಡಿ, ಸರ್ಕಾರ ನಡಿಬೇಕು ಅಂದ್ರೆ ಪ್ರತಿಶತ 80% ಜನ ಮದ್ಯಪಾನ ಕಂಜು.
ಮನೆಗೆ ನಡೆ. ಈ ಹೋರಾಟ ಸಂಘಕ್ಕೆ, ಕರ್ನಾಟಕ ಮದ್ಯಪಾನ ಹೋರಾಟ ಸಂಘಕ್ಕೆ ಎಲ್ಲರಿಗೂ ಮದ್ಯಪಾನ ಶುಭವಾಗ.